ಸರಿ ಕುಡಿದ್ರೆ ಕಂಡ್ರೆ ನನಗೆ ಸಿಟ್ಟು ಬರ್ತೈತೆ ರೀ.
ಹಾಂ.
ಸರ್ವರಿಗೆ ಕೈ ಮುಗಿದು ಹೇಳ್ತೀನಿ, ದಾರು ಕುಡಿದ್ ಬಿಟ್ಟು ಬಿಡ್ರಿ.
ಈಗ ಹೆಂಗ ಅನ್ಸ್ ಊಟ ಕಟ್ಟಾಗೈತೆ.
ಊಟ ಹಾಕಿರ್ಕಿಲ್ರಿ, ಊಟ ಪೂರಾ ಕಟ್ಟಾಗೈತ್ರಿ, ಈಗೆಲ್ಲ ಆರಾಮೈತ್ರಿ.
ಹಾಂ ಹಾಂ.
ನಾನು ಮುದ್ದೇಬಿಹಾಳ ತಾಲೂಕ್ ಬಸರಕೋಡಿಂದ ಬಂದಂತವ ಭಕ್ತ. ಏಳು ತಿಂಗಳಾಯ್ತು ನಾ ದಾರು ಕುಡಿದ್ ಬಿಟ್ಟು. ಆದ್ರ ಸರು ಭಕ್ತರಿಗೆ ಏನ್ ಹೇಳ್ತೀನಪ್ಪ ಅಂತಂದ್ರೆ, ಇಲ್ಲಿ ತಾಯಿ ಜಾಗಕ್ಕೆ ಬಂದು ಸರ್ವರಿಗೆ ಕೈ ಮುಗಿದು ಹೇಳ್ತೀನಿ, ದಾರು ಕುಡಿದ್ ಬಿಟ್ಟು ಬಿಡ್ರಿ, ತಾಯಿ ಹೆಸರು ತಗೊಂಬರ್ರಿ. ನಾನು ಆಲ್ರೆಡಿ ಏಳು ತಿಂಗಳಾಯ್ತು ದಾರು ಕುಡಿದ್ ಬಿಟ್ಟು. ಆದರೂ ಈ ಒಂದು ತಿಂಗಳಿಂದ ಒಬ್ಬ ಮನುಷ್ಯನ ಕರ್ಕೊಂಬಂದು ದಾರು ಬಿಡಿಸಿ ನಾನು. ಆದರೂ ಹೊಳ್ಳಿ ನಮ್ಮಿಂದ ನಮ್ಮ ಒಂದಾಲ್ ಗುಡ್ದಿನಿಯವ್ರು ಪುಂಡ್ಲಿಕ್ ಅಣ್ಣಾರು ಬಂದಾರ್ರಿ, ಅವರು ಬಿಟ್ಟಾರ್ರಿ. ಬರ್ರಿ ಅಣ್ಣಾರ, ಇವರು ಇವರು ನಮ್ಮ ಜೋಡಿ ಬಂದಿದ್ರಿ ಮತ್ತಾರ. ಇವರು ನಮ್ದು ಬಸರ್ಕೋಡ್ರಿ, ಮುದ್ದೇಬಿಹಾಳ ತಾಲೂಕ್ ಬಸರ್ಕೋಡ್ರಿ. ಹಾ, ನಾ ಏಳು ತಿಂಗಳಾಯ್ತ್ರಿ ಬಿಟ್ಟು. ಬಿಟ್ಟಿಂದನ ನಮ್ಮ ಮನುಷ್ಯನ ಒಬ್ಬನ ಕರ್ಕೊಂಬಂದು ಎಲ್ಲಿಗೆ ಕೋಲಾರ, ಬೀಳಿಗಿ, ಇದು ಮುದೋಳ ಹಿಂಗ್ ಬಂದೇವ್ರಿ ನಾವು ರಾಯಬಾಗ್ಲಿಂದ ರೀ.
ತೆಗ್ಗಿ ಸಿದ್ದಾಪುರ.
ಹಾ, ತೆಗ್ಗಿ ಸಿದ್ದಾಪುರ ಹಿಂಗ್ ಬಂದೇವ್ರಿ ಮತ್ತಾರ. ಬಂದೇವ್ರಿ. ನಮ್ಗ ತಾಯಿ ಚಲೋ ಮಾಡ್ಯಾಳ. ನಾವು ಏನ್ ಬೇಡ್ಕೋತೇವಪ್ಪ ಅಂತಂದ್ರೆ, ಬಂದಂತ ಭಕ್ತರಿಗೆ ಚಲೋದ ಅಲ್ಲಿ ನಮ್ದು ಪ್ರಯತ್ನ ಇರ್ಲಿ, ತಾಯಿ ಮ್ಯಾಗ ಭಾರ ಹಾಕ್ರಿ, ನಮ್ದು ಇಟ್ಟು ಪ್ರಯತ್ನ ಇರ್ಲಿ, ನಾವು ಇಟ್ಟು ಸೇವೆ ಮಾಡುಮ್ರಿ ಇಲ್ಲಿ ಅಂತ ನಾ ಅದನ್ನ ಒಂದು ಕಳ್ಕಳಿಂದ ಬೇಡ್ಕೊಳ್ಳೋದ್ರಿ.
ಅಣ್ಣಾರ್ ನಮಸ್ಕಾರ ರೀ, ಏನ್ರಿ ನಿಮ್ಮ ಹೆಸ್ರ?
ನಮಸ್ಕಾರ, ನಾ ಪರಶುರಾಮ್ ಬೆನ್ಗೀರಿ, ಯಾದವಾಡದಿಂದ.
ಹಾಂ, ಯಾವ್ರಿಂದ ಬಂದಿರ ಅಣ್ಣಾರ? ಕಾಗವಾಡದಿಂದ ರೀ?
ಯಾದವಾಡ ಯಾದವಾಡ
ಯಾದವಾಡದಿಂದ ರೀ. ಎಷ್ಟನೇ ವಾರ ರೀ ಇದು ಬರಾಕತ್ತೆ?
ನಮ್ಮ ಮುಗ್ದಾರ ವಾರ ಎಲ್ಲ
ವಾರ ಮುಗ್ದವ್ರಿ? ವಾರ ಅದು ರೀ?
ಐದು ವಾರ ಮುಗಿಸಿರ್ ನಾವು. ಮತ್ತೆ ಇಬ್ಬರು ಕರ್ಕೊಂಬಂದ್ರು.
ಐದು ವಾರ ಮುಗ್ದ್ರಿ. ಎಷ್ಟು ತಿಂಗಳಾತ್ರಿ
ಒಂಬತ್ತು ತಿಂಗಳ ಆತು.
ಬದಲ್ ಬಂದ್ರಿ?
ದಾರು ಬದ್ಲಿ
ದಾರು ಬದ್ಲಿ ಬಂದಿರಿ ಒಂಬತ್ತು ತಿಂಗಳಾತ್ರಿ?
ಒಂಬತ್ತು ತಿಂಗಳ ಆತು.
ಹಾಂ ಹಾಂ. ನಿಮಗೆ ಇಲ್ಲಿ ಬರಾಕ ಯಾರು ಹೇಳಿದ್ರಿ?
ನಮ್ಮ ಅಲ್ಲಿ ಮಾವುಗಳು ಕರ್ಕೊಂಬಂದಾರ.
ಹಾಂ, ಅವರು ಬಿಟ್ಟಾರನ್ರಿ?
ಹಾಂ, ಅವ್ರಿಗೆ ದಾರು ಇಲ್ರಿ. ನಮ್ಮ ಸಮ ಕರ್ಕೊಂಡ್.
ದಾರು ಇಲ್ಲನ್ರಿ? ಹಾಂ, ಅವ್ರ ಮೂಲಕ ನೀವು ಬಂದಿರಿ.
ಹಾಂ,
ಇಲ್ಲಿ ಬಂದು ಒಂಬತ್ತು ತಿಂಗಳಾತ್ರ. ಆಗಿಂದ ನೀವೇನು ಡ್ರಿಂಕ್ಸ್ ಮುಟ್ಟಿಲ್ರಿ?
ಏನಿಲ್ಲ, ನೆನಪಿಲ್ಲ, ನೆನಪಿಲ್ರಿ ಅದು.
ಅದೇನು ಅನುಭವಕ್ಕೂ ಬಂದಿಲ್ಲ, ನೆನಪಿಲ್ರಿ.
ಹಾಂ,
ಹಾಂ, ಬಿಟ್ಟ ಮೇಲೆ ಏನು ಅನ್ಸಾಕ್ತೈತ್ರಿ?
ಏನೂ ಅನ್ಸಲ್ರಿ. ಅಟ್ಟ ಹೋಗೋ ಅಲ್ಲಿ ಬಾ ದಾರು ಅಂಗಡಿಗೆ ಹೋಗೋ ಅನ್ಸಲ್ಲ.
ಹೋಗೋದಲ್ರಿ.
ಹಾಂ
ಆ ಫ್ರೆಂಡ್ ಸರ್ಕಲ್ ರೀ, ಆ ಕುಡ್ಕುರ ದೋಸ್ತಿ ರೀ, ಅವ್ರ ದೋಸ್ತಿನೂ ಮಾಡಂಗಿಲ್ಲ.
ಹಾಂ, ಯಾರು ಯಾರೂ ಇಲ್ರಿ, ಯಾರು ಇಲ್ರಿ.
ಹ್ಞೂ ಹ್ಞೂ. ಬಿಟ್ಟ ಮ್ಯಾಗ ಏನೇನು ಅನುಭವ ಆತ್ರಿ? ಏನೇನು ಏಳಿಗೆ ಏನು ಅನಿಸ್ತಿ ನಿಮ್ಗೆ? ಆಮೇಲೆ ಹೆಂಗೆ ಚಲೋ ಆಗೈತ್ರಿ?
ಚಲೋ ಆಗೈತೆ ನಮಗೆಲ್ಲ, ಎಲ್ಲ ಚಲೋ.
ನಿಮ್ಮ ಕೆಲಸ ನೀವು ಮಾಡಾಕ್ತೀರಿ.
ಹಾಂ, ಎಲ್ಲ ಚಲೋ ಐತಿ.
ಆರೋಗ್ಯದಾಗ ಹೆಂಗೈತ್ರಿ? ಚಲೋ ಐತ್ರಿ.
ನಾ ಬಿಟ್ಟು ಮತ್ತೆ ಇಬ್ಬರು ಕರ್ಕೊಂಬಂದ.
ನೀವ ಇಬ್ರು ಕರ್ಕೊಂಬಂದಿರಿ?
ನಮ್ಮ ನಮ್ಮನ್ನು ಕರ್ಕೊಂಬಂದಾರ.
ಹಾಂ, ಚಲೋ ಆಯ್ತು. ಅಣ್ಣಾರ್ ನಮಸ್ಕಾರ, ಏನ್ರಿ ಹೆಸ್ರ?
ನಮ್ಮ ನಮಸ್ಕಾರ, ಗಂಗಪ್ಪ ಹಳ್ಳಿ ಮಟ್ಟಿ ರೀ,
ಗಂಗಪ್ಪ ಹಳ್ಳಿಮಟ್ಟಿ. ಯಾವ್ರಿಂದ ಬಂದಿರಿ?
ಯಾದವಾಡಿಂದ ಬಂದೇನೆ.
ಯಾದವಾಡದಿಂದನ ಬಂದಿರಿ. ಎಷ್ಟನೇ ವಾರ ರೀ ಅಣ್ಣಾರ ಈಗ ಬರಾಕತ್ತಿ?
ಇದು ನಾಲ್ಕನೇ ವಾರ ರೀ.
ನಾಲ್ಕನೇ ವಾರ ರೀ.
ಹಾಂ,
ಈಗ ಯಾವ್ದ್ರ ಬದಲ್ ಬಂದು?
ಸರಾಯಿ ಬದ್ಲೇನು ಬಂದೇನೆ.
ಸರಾಯಿ ಬದಲ್ ಬಂದಿರಿ. ಈಗ ನಾಲ್ಕು ವಾರ ಆತನ್ರಿ ಬಿಟ್ಟು?
ನಾಲ್ಕು ವಾ ಈಗ ನಾಲ್ಕನೇ ವಾರ ರೀ, ಇನ್ನೂ ಒಂದು ವಾರ ಬರ್ಬೇಕು ರೀ.
ಹಾಂ ಹಾಂ. ಏನು ಅನ್ಸಾಕ್ತೈತ್ರಿ ಈಗ?
ಏನು ಸರಿ ಒಟ್ಟು ನೆನಪು ಬರಂಗಿಲ್ಲ ರೀ, ನೆನಪು ಬರ ಸರಿ ಕುಡಿದ್ರೆ ಕಂಡ್ರೆ ನನಗೆ ಸಿಟ್ಟು ಬರ್ತೈತೆ ರೀ.
ನೆನಪ ಬರಂಗಿಲ್ಲ ರೀ. ಆ ದೋಸ್ತಿಗಳ್ನು ಏನೂ ಬಿಟ್ಟಿರಿ? ಹಾಂ. ಆಮ್ಯಾಗ ಡ್ಯೂಟಿ ಡ್ಯೂಟಿ ಮಾಡಾಕ್ತೀರೇನ್ರಿ?
ಹಾಂ, ಡ್ಯೂಟಿ ಹೋಗತ್ತೇನೆ ರೀ. ದಿವ್ಸ ಆರೋಗ್ಯ ಫುಲ್ ಚಲೋ ಐತೆ ರೀ.
ಆರೋಗ್ಯದಾಗ ಹೆಂಗೈತ್ರಿ? ಹಾಂ ಹಾಂ.
ಊಟ ಹೊಂಟೈತೆ ರೀ. ಮೊದ್ಲು ಊಟ ಮಾಡ್ತಿರ್ಕಿಲ್ಲ ರೀ, ಕಟ್ ಆಗೈತೆ ರೀ.
ಊಟ ಕಟ್ಟಾಗಿತ್ತು ರೀ. ಹಾಂ ಹಾಂ. ಈಗ ನಿಮ್ಮ ಫ್ರೆಂಡ್ ಸರ್ಕಲಿಂದ ಬಂದಿರ, ಯಾರ ರಿಲೇಷನ್ ಕರ್ಕೊಂಬಂದಿರಿ?
ಇವರ ರಿಲೇಷನ್ ಇವ್ರ ಇವರೇ ಕರ್ಕೊಂಬಂದಾರ.
ಹಾಂ, ರಿಲೇಷನ್ ಏನ್ರಿ? ಬರೋಬ್ಬರ. ಇದಕ್ಕೆ ಯಾವ ದೇವಸ್ಥಾನ ಅತ್ತಾರ್ರಿ?
ಕಣದಾಳ ಕೊರವಂಜಿ ಮಹಾಲಕ್ಷ್ಮಿ
ಕೊರವಂಜಿ ದೇವಿ, ಮಹಾಲಕ್ಷ್ಮೀ ದೇವಿ. ಯಾವ ಊರಿಂದ ಸಮೀಪ ಆಕತ್ರ ನಿಮ್ಗೆ ಯಾದವಾಡದಿಂದ ಬರ್ಬೇಕಾರ?
ಇದು ಮುಗು ಯಾವ್ದೋಡಿಂದನೇ ಮಾಲಿಂಗ್ಪುರ ರೀ, ಮುಗುಳ್ಕೋಡ, ಇದು ಕಣದಾಳ.
ಹಾಂ, ಮುಗುಳ್ಕೋಡ್ ಕ್ರಾಸ, ಕನ್ನದಾಳ.
ಹಾಂ.
ಹ್ಞೂ, thanks ರೀ ಅಣ್ಣಾರ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ಏನ್ರಿ ಅಣ್ಣಾರ ಹೆಸರು?
ಶಿವಕುಮಾರ್.
ಯಾವ್ರಿಂದ ಬಂದಿರ್ರಿ?
ಇಟ್ಗಿಂದ ರೀ.
ಇಟ್ಗಿಂದ ಬಂದಿರಿ. ಯಾವ್ದ್ರ ಬದಲ್ ಬಂದಿರಿ ಕೇಳಾಕ್?
ಇದು ದಾರು ಸಂಬಂಧ ರೀ.
ದಾರು ಸಂಬಂಧ ಬಂದಿರಿ.
ಹ್ಞೂ.
ಎಷ್ಟನೇ ವಾರ ರೀ ಅಣ್ಣಾರ ಇದು?
ಐದನೇ ವಾರನ ರೀ.
ಐದನೇ ವಾರ ರೀ.
ಹ್ಞೂ.
ಹಾಂ ಹಾಂ, ಯಾರ ಕಡೆಯಿಂದ ಪರಿಚಯ ಬಂದ್ರಿ?
ಅಲ್ಲಿ ನಮ್ಮ ಮಾವನ ಮಗಳ ಕಡೆಯಿಂದ ಬಂದಿದ್ದು.
ಹಾಂ ಹಾಂ, ಅವರು ಇಲ್ಲಿ ಬಂದು ಬಿಟ್ಟಾರನ್ರಿ?
ಅವ್ರು ಯಾರೋ ಹೇರಂತೆ, ಅವ್ರು ನಮಗೆ ಹೇರಿ.
ಹಾಂ ಹಾಂ,
ಮತ್ತು ನಮ್ಮ ತಮ್ಮನ ಕರ್ಕೊಂಬಂದ ಬೇರೆ ಅವನು.
ಕರ್ಕೊಂಬಂದಿರಿ.
ಹ್ಞೂ.
ಹಾಂ ಹಾಂ, ಈಗ ಒಂದು ತಿಂಗ್ಳು ಆತ್ರಿ ಹೆಚ್ಚು ಕಮ್ಮಿ ನೀವು ಬಿಟ್ಟ.
ಹಾಂ, ಒಂದು ತಿಂಗಳ ಮ್ಯಾಲ. ಹ್ಞೂ.
ಡ್ಯೂಟಿ ಎಲ್ಲ ಮಾಡಾಕ್ತೀರಿ?
ಡ್ಯೂಟಿ ಮಾಡತ್ತಾರೆ.
ಹಾಂ, ಆರೋಗ್ಯದಾಗ ಹೆಂಗೈತ್ರಿ ಈಗ?
ಎಲ್ಲ ಬರೋಬ್ಬರ ಐತ್ರಿ. ನಾನು ಊಟ ಪರ ಎಲ್ಲ ಹೊಂಟದ್ರಿ.
ಹಾಂ, ಊಟ ತಿಂಡಿದೆಲ್ಲ ಬರೋ. ಹಾಂ ಹಾಂ, ಕುಡಿಯುವಾಗ ಹೆಂಗಿತ್ರಿ, ಈಗ ಹೆಂಗೆ ಅನ್ಸ್?
ಹ್ಞೂ. ಕುಡಿಯಾಗ ಊಟ ಹಾಕಿರ್ಕಿಲ್ಲ ರೀ.
ಊಟ ಕಟ್ಟಾಗೈತ್ರಿ.
ಊಟ ಪೂರಾ ಕಟ್ಟಾಗೈತೆ ರೀ.
ಹಾಂ ಹಾಂ ಹಾಂ, ಡ್ಯೂಟಿನೂ ಮಾಡಾಕ್ತೀರಿ.
ಈಗೆಲ್ಲ ಆರಾಮ ಐತ್ರಿ. ಡ್ಯೂಟಿ ಮಾಡತ್ತಾರ.
ಹಾಂ, ಎಲ್ಲ ಬದಲಾವಣೆಗಳಾಗೈತ್ರಿ.
ಪೂರಾ ಬದಲಾವಣೆ ಆಗೈತೆ ರೀ. ನಾ.
ಹಾಂ,
कुठलं गाव म्हणला?
आमचं रायबाग तालुक बस्तोड.
रायबाग तालुका बस्तड.
हां.
कशासाठी आला?
आम्ही दारू सोडायला आलोय.
दारू सोडायसाठी. हां, सोडून किती दिवस झाले?
आम्ही सोडून हे तीन आठवडा.
तिसरा आठवडा.
हां.
आता चांगला आहे सगळं?
आता सगळं चांगलं आहे. जेव जेवण जाते, सगळं जाते.
जेवण वगैरे सगळं जातं.
आणि एकटा पिऊन मा ज- जवळ उभारला म्हणजे ते वास आम्हाला वाटा होऊन येत नाही.
वसन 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 होत नाही वास.
हा, वाटत सण होत.
घरी शांती आहे?
हा, घरी शांत आहे. आरोग्य सगळं, आरोग्य बी सगळं बरोबर, काय ತೊಂದರೆ नाही.
आरोग्य दे.
ನಮಸ್ಕಾರ ರೀ ಅಣ್ಣಾರ.
ನಮಸ್ಕಾರ.
ಏನ್ರಿ ಅಣ್ಣಾರ ಹೆಸರ?
ಯಲ್ಲಪ್ಪ ಪಾಟೀಲ್ ರೀ.
ಯಲ್ಲಪ್ಪ ಪಾಟೀಲ್ ರೀ.
ಹಾಂ ರೀ.
ಹಾಂ, ಯಾವ್ರಿಂದ ಬಂದಿರ್ರಿ?
ನಾವು ಬಿದ್ರೋಳಿ ರೀ.
ಮುದೋಳ್ರಿ?
ಬಿದ್ರೋಳಿ, ಬಿದ್ರೋಳಿ.
ಬಿದ್ರೊಳ್ಳಿ. ಹಾಂ ಹಾಂ, ಎಷ್ಟನೇ ವಾರ ರೀ ಬರಾಕತ್ತೆ?
ಇದು ಮೂರನೇ ವಾರ.
ಮೂರನೇ ವಾರ. ಎದ್ರ ಸಲುವಾಗಿ ಬಂದಿರ್ರಿ?
ಸೀರಿಯಸ್ ಇಲ್ಲ.
ಸೆರೆ ಬಿಡು ಸಲುವಾಗಿ ಬಂದಿರ್ರಿ. ಹಾಂ ಹಾಂ, ಯಾರ ಕಡೆಯಿಂದ ಪರಿಚಯ ಬಂದಿದ್ರಿ?
ನಮ್ಮ ಕಾಕಾ ಉಳಿದಾರ.
ನಿಮ್ಮ ಕಾಕಾಗಳ್ರಿ. ಅವರು ಬಿಟ್ಟಾರನ್ರಿ?
ಹಾಂ, ಅವ್ರು ಬಿಟ್ಟಾರ.
ಭಾಳ ದಿನ ಆತ್ರಿ?
ಹಾಂ ರೀ.
ಎಷ್ಟು ದಿನ ಆತ್ರಿ ಅವ್ರು ಬಿಟ್ಟು?
ಈಗ ಒಂದು ಎರಡು ಮೂರು ಆತು ರೀ.
ಹಾಂ ಹಾಂ, ಈಗ ನೀವು ಮೂರನೇ ವಾರ ಅಂದ್ರಿ ಅಲ್ರಿ?
ಹಾಂ. ಹಾಂ, ಇದು ಮೂರು ಮೂರನೇ ವಾರ.
ಹಾಂ, ಈಗ ಹೆಂಗೆ ಅನ್ಸಾಕ್ತೈತ್ರಿ ನಿಮ್ಗೆ ಅನುಭವ?
ಎಲ್ಲ ಆರಾಮ ಅನ್ಸೈತೆ.
ಆರಾಮ್ ಅನ್ಸಾಕ್ತೈತಿ. ಕೆಲಸ ಮಾಡಾಕ್ತೀರಿ?
ಹಾಂ, ಕೆಲಸ ಎಲ್ಲ ಆರಾಮ ಐತ್ರಿ.
ಊಟ ನಾಷ್ಟ ರೀ? ನಿದ್ದೆ
ಇದೆಲ್ಲ ಆರಾಮ ಐತ್ರಿ.
ಆರಾಮ್ ಐತ್ರಿ. ಹಾಂ, ಒಟ್ನಲ್ಲಿ ಬದಲಾವಣೆ ಕಂಡೀರಿ.
ಹಾಂ ರೀ, ಈಗೆಲ್ಲ ಆರಾಮ ಐತ್ರಿ.
ಹಾಂ ಹಾಂ, ಆಯ್ತು ಆಯ್ತು.
मिरज मालगाव.
हा, मिरज मालगाव.
मग आता तुम्ही कशासाठी आलायचं आता?
ते दारू सोडायसाठीच.
दारू सोड.
आमच्या तिथं चार माणसांनी सोडल्यात, वर्ष झालं.
चार माणसं सोडले. हा.
मग आम्हाला माहिती नव्हतं, आता आम्हाला माहिती झालं.
त्यांनीच सांगितलं, त्यांनीच सांगितलं.
हा.
इथं चांगला आहे जावा म्हणून. मग माग आता दोघांसनी आणले. मागच्या शुक्रवारी आमच्या मिस्टरांना आणलेलं, आता ह्यांच्या मुलग्याला आणले.
हा. मुलगाला.
हा.
त्यांचा मुलगा.
मग जेवण तर सगळं करतात?
होय.
सगळं आता काय बरोबर आहे?
होय.
नाही, अजून ह्यांचं आहेत बरोबर.
हा.
आमचं पहिला आज फर्स्ट आहे.
पहिला तुमचा.
हा.
आज फर्स्ट आहे.
हा.
आता ती माणसं वर्ष झालं सोडल्यात का नाही, ते असं लई म्हणजे लई अति पेत होते.
हा.
तीच आम्हाला सांगितली, तिथं
लयच म्हणजे त्यांनीच सांगितलं
हा.
लई चांगला आहे देवाचा आणि जावा तिथं.
तुम्ही जावा.
हा.
अजून तिकडं आमच्या महाराष्ट्रात आहे की नाही, आम्ही अजून एवढे पब्लिक नाही नाही
अजून एवढं कळलेलं नाही.
नाही नाही.
लय लय आहे ते आमच्याकडे.
माहित होईल तसं यायला लागल्यात लोक तिथनं.
हा. आता तुम्हाला गाडी यायला कसं येता तुम्ही?
आम्ही गा- गाडी करून आलोय.
आम्ही स्पेशल गाडी करून येतोय.
स्पेशल गाडी.
हा.
तीन हजार दिल्यात म्हणा.
भाडं तीन.
होय, आम्हाला म्हणजे गो ह्याला येतंय गोकाकला.
हा. हा.
गोकाक झालं की कुठं यायचं मग गोकाक मधनं? का लांब होतंय ते गोकाक?
गोकाक लांब होतंय व्हय?
लांब होतंय काय?
रायबाग.
रायबाग.
हा, रायबागला यायचं.
रायबाग.
रायबागला आलं म्हणजे तुम्हाला आता आळवडला आलं म्हणजे आळवडीच्या इकडे तुम्हाला गाड्या मिळते त्याने.
आम्हाला अजून याचा नीट पत्ता कळला नाही. आज आम्ही फिरून फिरून आलोय, लय उशीर आलतो.
हा,
तिकडे गेलेलो पुढं आम्ही रस्ता चुकून.
लांब जाऊन आम्ही आलो. मुगळकुटाच नाही इकडं आणि आलो तिकडं जाऊन.
तुम्हाला एक नंबर देतो आम्ही, त्या नंबरला लावून येत राहा की.
द्या की नंबर. ते सांग, ते कार्ड छापले नाहीत का?
नीट अंकलीवर आले तरी चालतंय. नी
हा,
कार्ड छापले नाहीत का अजून?
कार्ड अजून कार्ड माझं
नाही,
कार्ड असतं तर माहिती झालं असतं नाही सगळं.
आम्हाला लगेच कळला.
कार्ड संपलंय सगळं आणि करायचं.
संपले.
मिरज ते रायबाग हाय बस.
हा,
मिरज ते आ- चिकोडीला जाणारी बस अंकलीत उतरलं तरी चालतंय.
गाव कोणतं म्हटलं तुमचं?
मिरज मिरज मिरज
मिरज.
हा.
मिरज मालगाव
मिरज मालगाव.
हा.
म्हणजे मिरजापाशी मालगाव आहे असं.
हे आमच्या आम- आम्हाला आता आठ दिवसातच फरक पडलाय. आमचं मिस्टर लय पेत होतं, आता घरात एवढं वातावरण शांत झालंय, लय आनंद झालाय आमच्या घरात.
होय का, सगळं चांगलं झालं.
हा, सात दिवसातच आम्हाला फरक पडलाय.
आमचा जावई पण लई दारू पितोय, कमवते खरं सगळं दारू, पैसे खिशातले लोक काढून घेतलीत, मोबाईल काढून घेतलीत, लई काय आतूनच झालती. दोन मुली आहेत त्यासनी.
आता सोडून किती दिवस झाले?
सोडलं नाही अजून, आम्ही आजच आलोय, आजच आलोय,
आज फर्स्ट आणले
आज झालं.
आजच आलोय.
ह्यांना. दुसरा शुक्रवार आहे आमच्या मिस्टरांना.
हा हा, ठीक. चाल.
ಅಣ್ಣಾರ ಏನ್ರಿ ಅಣ್ಣಾರ ಹೆಸರ?
ನಮಸ್ಕಾರ ರೀ. ಸಂಜು ಯಾದವಾಡ ಅಂತ ಹೇಳ್ರಿ.
ಸಂಜು ಯಾದವ್. ಯಾವ ಊರಿಂದ ಬಂದಿರಿ?
ನಾವು ರಾಮದುರ್ಗ ತಾಲೂಕು ರೀ, ಬೆಳಗಾವಿ ಡಿಸ್ಟಿಕ್ ರಾಮದುರ್ಗ ತಾಲೂಕು.
ರಾಮದುರ್ಗ ತಾಲೂಕ್ ರೀ. ಹ್ಞೂ ಹಾಂ ರೀ. ಇದು ಯಾವ್ದ್ರ ಬದ್ದಲ್ ಕೇಳಾಕ್ ಬಂದಿರಿ ಇಲ್ಲಿ?
ದಾರು ಬದ್ದಲ್ ಬಂದಿದ್ವಿ.
ದಾರು ಬದ್ದಲ್.
ಹಾಂ, ಮೂರನೇ ವಾರ ರೀ.
ಎಷ್ಟನೇ ವಾರ ರೀ ಬರಾಕತ್ತೆ? ಮೂರನೇ ವಾರ ಏನ್ರಿ ನಿಮ್ದು?
ಹಾಂ,
ಹಾಂ, ಇಲ್ಲಿ ಯಾರ ಮೂಲಕ ಪರಿಚಯ ಬಂದ್ರಿ?
ನಮ್ಮ ಕಾಕಾರ ಮೂಲಕ ಬಂದಿದ್ವಿ ರೀ.
ಹಾಂ ಹಾಂ
ವಜ್ರಮಟ್ಟಿ ಪ್ರಕಾಶ್ ಕಾಕಾರ ಅಂತ ಹೇಳ್ರಿ. ಅವ್ರು ಘಟ್ನೂರ್ ಅವರು, ಮೂಲ ಅವ್ರು ಘಟ್ನೂರ.
ಹಾಂ ಹಾಂ ರೀ.
ಘಟ್ನೂರಾಗ ಒಂದು ಆರು ಮಂದಿ ಬಿಟ್ಟಿದ್ರು.
ಆರು ಮಂದಿ ಬಿಟ್ಟಾರ್ರಿ, ಪೂರಾ ಸಂಪೂರ್ಣ ಬಿಟ್ಟಾರ್ರಿ.
ಹಾಂ, ಅಲ್ಲಿ ಪೂರ ಬಿಟ್ಟಾರ. ಹಾಂ, ಐದೈದು ಆರು ಆರು ತಿಂಗಳಾಗಿತ್ತು ಅವ್ರು ಬಿಟ್ಟು.
ಹಾಂ, ಐದಾರು ತಿಂಗಳಾತ್ರಿ.
ಹಾಂ, ನಮ್ಮ ನಾವು ಹಾಸ್ಪಿಟ್ಲ್ಗೆ ಹೋಗಿ ಬಂದರು ಕೂಡ ನಾವು ಮತ್ತು ಚಾಲೂ ಮಾಡಿದ್ದೀವಿ.
ಓ ಗುಡ್. ಬ್ಯಾರೆ ಕಡೆ ಏನ್ ದಂಡ ಕಟ್ಟಿದ್ದಿಲ್ಲ?
ಇಲ್ಲ, ಹಾಸ್ಪಿಟ್ಲ್ದಾಗಿದ್ದು ಬಂದರು ನಾವು ಮತ್ತು ಚಾಲೂ ಮಾಡಿದ್ದೀವಿ.
ಹ್ಮ್ ಹ್ಮ್ ಹಾಂ,
ಮತ್ತು ನಮಗೆ ಹೊಳ್ಳಿ ಮತ್ತೆ ಊಟ ಕಟ್ಟಾಗಿತ್ತು, ಪೂರಾ ಇದಾಗಿತ್ತು, ಪೂರಾ ಇದಾಗಿತ್ತು.
ಆರೋಗ್ಯದಲ್ಲಿ ಪೂರಾ. ಹಾಂ ಹಾಂ, ಈಗ ಮೂರು ಆತ್ ಮೂರು ವಾರ ಆತಲ್ರಿ ಬಿಟ್ಟ, ಏನಾರ ಬದಲಾವಣೆ ಆಗೈತೇನ್ರಿ?
ಈಗೆಲ್ಲ ಊಟ ಹೊಂಟೈತ್ರಿ. ಒಂದು ವಾರ ಒಳಗೆ ಊಟ ಚಾಲೂ ಆತಾಗ.
ಊಟ ಚಲೋ ಆತ್ರಿ.
ಹ್ಞೂ, ಎಲ್ಲ
ಹ್ಞೂ, ಕೆಲ್ಸಾನು ಮಾಡಾಕ್ತೀರಿ.
ಯಾವೂರಿಂದ ಬಂದಾರ?
ಅವ್ರ
ರಾಮದುರ್ಗ ರೀ,
ರಾಮದುರ್ಗದಿಂದ ಹೆಂಗ್ ಬರ್ಬೇಕು ದಾರಿ ಹೇಳ್ರಿ.
ರಾಮದುರ್ಗದಿಂದ ಹೆಂಗ್ ಬಂದಿರಿ ಈ ಕಡೆ?
ಲೋಕಾಪುರ್, ಮುಧೋಳ್ ರೀ, ಮಾಲಿಂಗ್ಪುರ್ ರೀ.
ಹಾಂ ರೀ. ಲೋಕಾಪುರ, ಮುದೋಳ, ಮಾಲಿಂಪುರ, ಗುರ್ಲಾಪುರ ಕ್ರಾಸಿಗೆ ಬಂದ್ ಬಂದಿರೇನ್ರಿ?
ಹ್ಞೂ, ಹಾಂ ರೀ, ಮುಗಳಖೋಡ.
ಮುಗುಳ್ಕೊಡ್. ಹಾಂ, ಮುಗುಳ್ಕೊಡಿಂದ ಕನದಾಳ.
ಹಾಂ, ಕನ್ನಡ
ಬರೋಬರ್. ಒಬ್ರ ಬಂದಿರಿ?
ಇಲ್ರಿ. ನಮ್ಮ ಮಮ್ಮಿ, ನಮ್ಮ ಮಿಸ್ಸಸ್, ಎಲ್ಲಾರು ಫ್ಯಾಮ್ಲಿ ನಮ್ದು.
ಹ್ಞೂ, ಫ್ಯಾಮಿಲಿನ ಬಂದಿರಿ. ಹಾಂ ಹಾಂ, ಒಟ್ನಲ್ಲಿ ಬದಲಾವಣೆ ಐತೆ.
ಪಕ್ಕಾ ಬದಲಾವಣೆ ಐತಿ.
ಹಾಂ, ಆಯ್ತು, thanks ರೀ. ಅಣ್ಣಾರ್ ನಮಸ್ಕಾರ ರೀ.
ನಮಸ್ಕಾರ.
ಏನ್ರಿ ನಿಮ್ಮ ಹೆಸ್ರ?
ಪರಶುರಾಮ್ ಭಜಂತ್ರಿ ರೀ,
ಹಾಂ ರೀ. ಯಾವ ಊರಿಂದ ಬಂದಿರಿ ಅಣ್ಣಾರ?
ಅರ್ಜುನ್ಗಿಂದ ರೀ.
ಎದ್ರ ಬದಲ್ ಬಂದ್ರಿ?
ಯಾವ್ದ್ರ ಬದಲ್ ಬಂದಿರಿ?
ದಾರು ಕುಡಿ ಬದ್ರಿ.
ದಾರು ಕುಡಿ ಬದಲ್ ಬಂದಿರಿ. ಎಷ್ಟು ಎಷ್ಟು ವಾರ ಆತ್ರಿ ಈಗ?
ಐದನೇ ವಾರ ರೀ ಇದು.
ಇದು ಐದನೇ ವಾರ ರೀ.
ಬಿಟ್ಟು ಒಂದ್ ತಿಂಗಳ ಆತನ್ರಿ?
ಈಗ ಒಂದು ತಿಂಗಳ ಆತು.
ಹ್ಮ್ ನೀವು ಇನ್ನ ನೀವು ಇಬ್ರನ್ನ ಕರ್ಕೊಂಬಂದಿರಿ.
ಮತ್ತೆ ಇಬ್ಬರು ಕರ್ಕೊಂಡ್ ಬಂದೇನ್ರಿ ಇವತ್ತು ಈ ವಾರ. ಹಾಂ, ಮತ್ತೆ ಕರ್ಕೊಂಡ್.
ಏ, ಭಾರಿ ಇದಾತ್ರಿ ಇದ. ನಿಮ್ಗೆ ಏನೇನ್ ಅನುಭವ ಆಗೈತ್ರಿ ಈಗ?
ನನಗಂದ್ರು ರೀ ಇಲ್ಲಿ ಬಂದ್ ಫಸ್ಟಿಗೆ ನಾ ಬಿಡ್ಬೇಕಾದ್ರೆ ಮನಸಾರ್ಲಿ ಬಂದ್ಬಿಟ್ಟೇನ್ರಿ.
ಹಾ ಹಾ.
ಆದ್ರೆ ಈಗಂತೂ ದುಡಿಯೋದು ಅಂದ್ರೆ ಫುಲ್ ರೀ, ಊಟ ಮಾಡೋದು ಫುಲ್, ಮನೆಗೆ ಎಲ್ಲಿ ದೋಸ್ತರ ಹೋಗಂಗಿಲ್ಲ ಏನಿಲ್ಲ, ಬರೀ ಮನೆಗೆ ಬಂದು ಮಕ್ಕೊಂಡ್ಬಿಡೋದು ಇಷ್ಟ ರೀ.
ಹಾ ಹಾ.
ಎಲ್ಲೂ ತಿರ್ಗಾಡಂಗಿಲ್ಲ ಏನಿಲ್ಲ.
ಹಾ, ಒಟ್ನಲ್ಲಿ ನಿಮ್ಗೆ ಖಾತ್ರಿ ಐತಿ ಬಿಡ್ತೇನೆ ಅಂತೇಳಿ.
ಖಾತ್ರಿ ಆಗ್ಯದ್ರಿ.
ಆ, ಈ ದೇವಸ್ಥಾನದ ಹೆಸರು ಏನತ್ತಾರ್ರಿ?
ಮಹಾಲಕ್ಷ್ಮಿ ಕೊರಂಜ ಕೊರಮಂಜಮ್ಮ ರೀ.
ಹಾ ಹಾ, ಕಣದಾಳ್ ಕೊರವಂಜಿ ದೇವಸ್ಥಾನ, ಬರೋಬ್ಬರಿ.
ಹಾಂ ಅಕ್ಕ. ಆದ್ರೆ ಏನು ಭಯ ಇಲ್ರಿ ಈಗ, ಏನು ಅಂಜಿಕಿಲ್ಲ, ಆರಾಮ್ ಒಬ್ಬ ಬಂದು ಒಬ್ಬ ಹೋಗೇನ್ರಿ.
ಹಾ, ಈ ಕೆಟ್ಟ ಕನಸಿಲ್ಲ ಏನಿಲ್ಲ.
ಹಾಂ ರೀ, ಏನೂ ಇಲ್ರಿ.
ಹಾ, ಡ್ಯೂಟಿ ಆಯ್ತು, thanks ರೀ ಅಣ್ಣಾರ.
ಹಾಂ ರೀ, ಮನೆ ರೀ.
आता मुलग्याला पहिल्यांदा आम्ही आणलंय.
पहिल्यांदा आणलं.
हा, आमच्या घरात बी त्रास आहे, आमचं मालक बी पेत्यात.
हा.
काय नाही, पैसा राहत नाही घरात कमवून.
काय घरात पैसा राहत नाही,
हा.
त्रास लय चालू आहे घरात.
शेतात काही पीक येत नाही, काही नाही.
हम्म.
पोरगा काय करतोय काम?
अशी सेंटरिंग काम करतो, गवंडी.
सेंटरिंग काम.
हा, मालक बी तेच करतात, मुलगा बी तेच करतो.
मग सोडतोय तर प- हे आहे गच.
हम्म.
आता कळणार
सोडतोय गच.
आज पहिल्यांदा आणलंय बघा, आज आणलंय आम्ही.
आम्हाच नाही, आम्ही आता आणले, आता आम्हाला कळणार.
ನಾನು ಸುರೇಶ್ ಶಿವನಿಗೆ ಅಂತ, ಬಿಜಾಪುರ ಡಿಸ್ಟಿಕ್ಕು, ನಿಡಗುಂದಿ ತಾಲೂಕು. ನಾನು ಬರುವಾಗ ಫುಲ್ಲು ಕುಡಿತಿದ್ದೆ. ಬೆಳಗ್ಗೆ ಐದು ಗಂಟೆ ಸ್ಟಾರ್ಟ್ ಮಾಡಿದರೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಕುಡಿತಿದ್ದೆ. ಫಸ್ಟ್ನೇ ವಾರ ಬಂದೆ, ಎರಡನೇ ವಾರ ಬಂದೆ, ಮೂರನೇ ವಾರ ಬಂದೆ. ನನಗೆಲ್ಲ ನೆಮ್ಮದಿ ಇಟ್ಟಿದ್ದಾರೆ ತಾಯಿ ಕೊರಗ ಕೊರಜ್ಜಿ ಮಹಾಲಕ್ಷ್ಮಿ ಅಜ್ಜರ ಪುಣ್ಯದಿಂದ ನಾನು ಫುಲ್ಲು ಕುಡಿದು ಬಿಟ್ಟಿದ್ದೇನೆ.
ಈಗ ಹೆಂಗೈತ್ರಿ ಜೀವನ?
ಆರಾಮಿದೆ ನೋಡ್ರಿ ನನ್ನ ಜೀವನ ಈಗ. ಆರಾಮ್ ಸರಿ ಊಟ ಹೋಗುತ್ತೆ, ಆರಾಮ್ ಸರಿ ಕೆಲಸ ಮಾಡ್ತೀನಿ. ಯಾರು ದುಷ್ಟ ಸಂಚಾರಕ್ಕೆ ಹೋಗುದಿಲ್ಲ. ನನ್ನ ಮನೆ ಆಯಿತು, ನಾನಾಯಿತು, ನನ್ನ ಹೆಂಡತಿ ಆಯಿತು, ನನ್ನ ಮಕ್ಕಳಾಯ್ತು.